ಬೆಳಗಾವಿಯ ಮಠಗಲ್ಲಿಯ ಶ್ರೀ ಒಂದು ಸಾವಿರದ ಎಂಟು ಪಾರ್ಶ್ವನಾಥ ಸ್ವಾಮಿ ದಿಗಂಬರ ಜೈನ ಬಸದಿಯ ವತಿಯಿಂದ ಬೃಹತ್ Siddhachakra Mahamandala ವಿಧಾನವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗಾವಿಯ ಮಠಗಲ್ಲಿಯ ಶ್ರೀ ಒಂದ್ ಸಾವಿರದ ಎಂಟು ಪಾರ್ಶ್ವನಾಥ ಸ್ವಾಮಿ ದಿಗಂಬರ ಜೈನ ಬಸದಿ Chikka Basadi Trust ಕಮಿಟಿ ಮತ್ತು ಆರಾಧನಾ ಮಹಿಳಾ ಮಂಡಳದ ಸಹಯೋಗದಲ್ಲಿ ಕಳೆದ ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ನಾಳೆ ಗುರುವಾರ ನವೆಂಬರ್ ಆರರವರೆಗೆ ಬೃಹತ್ Siddhachakra Mahamandala ವಿಧಾನವನ್ನು ಹಮ್ಮಿಕೊಳ್ಳಲಾಗಿದೆ. ಆಚಾರ್ಯ ಶ್ರೀ ಬಾಹುಬಲಿ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಎಲ್ಲಾ ವಿಧಾನಗಳಲ್ಲೇ ದೊಡ್ಡದಾದ ಬೃಹತ್ ಸಿದ್ಧಚಕ್ರ ಮಹಾಮಂಡಲವನ್ನು ನಡೆಸಲಾಗುತ್ತಿದೆ.
ಎಲ್ಲರಿಗೂ ಜೈ ಜಿನೇಂದ್ರ. ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಸತತವಾಗಿ ಎಂಟು ದಿವಸದ ಈ ನಮ್ಮ ಬೃಹತ್ Siddhachakra Mahamandala ಆರಾಧನೆ ವಿಧಾನವನ್ನು ನಾವು ಇಲ್ಲಿ ಈ ಚಿಕ್ಕ ಬಸ್ಸಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಸತತವಾಗಿ ಈ ಚಿಕ್ಕ ಬಸ್ಸಿಯಲ್ಲಿ ಅನೇಕ ವಿಧಾನಗಳು ನಡೀತಿರ್ತಾವ. ಆದರೆ ಈ ವಿಧಾನ ಈಗ ನಮ್ಮಲ್ಲಿ ಚಿಕ್ಕ ಬಸ್ಸಿಯಲ್ಲಿ ನಡೆದು ನಲವತ್ಮೂರು ವರ್ಷಗಳಾದವು. ಆಚಾರ್ಯ ಶ್ರೀ ನಮ್ಮ ಗುರುಗಳಾದಂತಹ ಬಾಹುಬಲಿ ಮುನಿ ಮಹಾರಾಜರ ಸಾನ್ನಿಧ್ಯದಲ್ಲಿ ನಲವತ್ಮೂರು ವರ್ಷದ ಮುಂಚೆ ಈ ವಿಧಾನ ಆಗಿತ್ತು. ಎಲ್ಲ ವಿಧಾನಗಳಲ್ಲಿ ದೊಡ್ಡ ವಿಧಾನ ಅಂತಂದ್ರೆ ಸಿದ್ಧಚಕ್ರ ವಿಧಾನ. ಅದನ್ನು ನಾವು ಈಗ ಇಲ್ಲಿ ಚಿಕ್ಕ ಬಸ್ತಿಯಲ್ಲಿ ನಾವು ಈಗ ಹಮ್ಮಿಕೊಂಡಿದ್ದೇವೆ. ಅತಿ ಸುಂದರವಾಗಿ ಅತಿ ವಿಜೃಂಭಣೆಯಿಂದ ಈ ಒಂದು ವಿಧಾನ ನಮ್ಮ ವಿಧಾನಾಚಾರ್ಯರಾಗಿರುವಂತಹ ಗೊಮಟೇಶ್ ಪಂಡಿತ ಹಾಗೂ ಅವರ ಸಮೂಹ ಇವರಿಂದ ಹಾಗೂ ಉಳಿದ ಸಂಗೀತಕಾರ ಇವರೆಲ್ಲ ಒಂದು ಪ್ರೇರಣೆಯಿಂದ ಅತಿ ಸುಂದರವಾಗಿ ವೈಭವದಿಂದ ಎಲ್ಲರಿಗೂ ಉತ್ಕೃಷ್ಟ ಭಾವನೆಯನ್ನು ಮೂಡಿಸುವಂತಹ ಒಂದು ಇಲ್ಲಿ ಕಾರ್ಯ ಆಗಲಿ, ಒಂದು ಪೂಜೆ ಆಗಲಿ ಭಕ್ತಿಭಾವದಿಂದ ನಡೆದಿದ್ದದ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಅವರು, ರಾಜಕೀಯದಲ್ಲಿ ಹಲವಾರು ತಪ್ಪು ಒಪ್ಪುಗಳಾದರೂ ಧರ್ಮವನ್ನ ಕಾಯಲು ಪ್ರಾಮಾಣಿಕ ಪ್ರಯತ್ನವನ್ನ ನಿರಂತರವಾಗಿ ಮಾಡಲಾಗ್ತದೆ. ಸುಖ ಶಾಂತಿ ಸಮಾಧಾನ ಯಾವುದೇ ಮಾರುಕಟ್ಟೆಯಲ್ಲಿ ಸಿಗಲ್ಲ, ಅದು ಕೇವಲ ದೇವರ ಆರಾಧನೆಯಲ್ಲಿ ಮಾತ್ರ ಸಿಗುತ್ತದೆ ಎಂದು ಹೇಳಿದರು.
ಅಂದ್ರೆ ನಮ್ಮ ಅಕ್ಕ ತಮ್ಮ ಅಣ್ಣ ಹೇಳಕ ಮರಿತಾರೆ. ನಮ್ಮವರ ನಮ್ಮವರ ಸ್ನೇಹಿತರ ಆತ್ಮೀಯರ ಅಣ್ಣ ಅನ್ರಿ, ತಮ್ಮ ಅನ್ರಿ, ಇಂಥದ್ದು ಒಳ್ಳೇದಿದ್ದಾಗ ಯಾರು ಉಳ್ಕಿದೆ ಎಲ್ಲ ಯಾಕೆ ಹೇಳ್ತೀರಿ? ಸಿದ್ಧಚಕ್ರ ವಿಧಾನ ನಡೀತಾ ಇದೆ ಅಂತ ನಿನ್ನೆ ನನಗೆ ಫೋನ್ ಬಂತು. ಮತ್ತು ಚಿಕ್ಕ ಬಸ್ತಿಯಲ್ಲಿ ಯಾವುದೂ ಕಾರ್ಯಕ್ರಮ ಬಹುಶಃ ನೀವು ನನಗೆ ಬಿಟ್ಟು ಮಾಡೋದಿಲ್ಲ ಮತ್ತು ನಾನೂ ಬರುಲ್ದ ನಿಂದಿರೋದಿಲ್ಲ. ಇದು ಒಂದು ನಮ್ಮ ಯಾವುದೋ ದೇವ್ರದ ಹಿಂದಿನ ಜನ್ಮದ ಒಳ್ಳೆ ಕರ್ಮದ ಫಲ ನನಗೆ ಚಿಕ್ಕ ಬಸ್ತಿಯಲ್ಲಿ ನಡುವ ಅನುಗೋಳು ಇರ್ಬೋದು, ಚಿಕ್ಕ ಬಸ್ತಿ ಇರ್ಬೋದು, ಮತ್ತು ಸಮಾಜದ ಎಲ್ಲಿಯೂ ಕೆಲಸ ಇದ್ರೆ ಧರ್ಮದ ಕಾರ್ಯ ಇದ್ರೆ ಅಲ್ಲಿ ಹೋಗುವಂಥ ಒಂದು ದೇವರು ಒಳ್ಳೆ ಗುಣ ಕೊಟ್ಟಾನ, ಕೆಟ್ಟ ಭಾಳ ಕೊಟ್ಟಾನು, ಅದ್ರಾಗ ಇದು ಒಂದು ಒಳ್ಳೇದು ಕೊಟ್ಟಾನಂತ ನಾ ಈ ಸಮೋಸರನ ಎದುರುಗಡೆನೂ ಹೇಳ್ತೇನೆ. ರಾಜಕೀಯವಾಗಿದ್ದೀವಿ ನಾವು, ಒಳ್ಳೆಯವ್ರು ಅಂತ ಹೇಳಕ್ಕೆ ಆಗಂಗಿಲ್ಲ. ನೂರು ಸುಳ್ಳು ಮಾತಾಡ್ತೇವೆ, ಏನೇನೋ ಹೇಳ್ಬೇಕಾಗ್ತೈತಿ. ಆದ್ರೆ ಅದ್ರಾಗ ಧರ್ಮ ಕಾಯ್ಕೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇನೆ ನಾ ಇಲ್ಲಿವರೆಗೆ, ಮತ್ತು ಮುಂದೂ ಮಾಡ್ತೇನೆ. ಮತ್ತು ಭಾಳ ಸಲ ಹೇಳ್ತೇನೆ, ನಾವೆಲ್ಲ ಸಮಾಜದವ್ರಿಗೆ ಎಲ್ಲ ಧರ್ಮದವ್ರಿಗೆ ಬೆಲೆನೂ ಕೊಡ್ತೀವಿ, ಅವ್ರಿಗೆ ಗೌರವ ಕೊಡ್ತೀವಿ. ಆದರೆ ನಮ್ಮ ಧರ್ಮದಲ್ಲಿ ನಾವು ಈ ಧರ್ಮದಲ್ಲಿ ಹುಟ್ಟಿ ನಮ್ಮದೇನು ವಿಶೇಷತೆ ಅದು ಕಾಯ್ಕೊಳ್ಳೋಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತೀವಿ. ಈಗ ಈ ಸಿದ್ಧಚಕ್ರ ವಿಧಾನ ಈ ಕಾರ್ಯಕ್ರಮಗಳು ನಾವು ಭಾಳ ಕಡೆ ಹೋಗ್ತೀವಿ. ಆದರೆ ಇಲ್ಲೇದು ಫೋಟೋಗಳು ತೆಗೆದಿಡಬೇಕು, ವಿಡಿಯೋ ಮಾಡಿ ಇಡಬೇಕು. ಅವು ಕಾರ್ಯಕ್ರಮ ಇವು ನೋಡ್ರೆ ಇದ್ರ ಬಗ್ಗೆ ಮತ್ತೊಬ್ರು ಏನು ಮಾತಾಡೋದು ಸಾಧ್ಯ ಇಲ್ಲ. ಮತ್ತು ಇಲ್ಲಿ ಸಿಗುವಂಥ ಸಮಾಧಾನ, ನಾವು ಭಾಳಷ್ಟು ಜನ ಈಗ ದೀಪಾವಳಿ ಆತು ಮನೆ ಬಂಗಾರ ಖರೀದಿ ಮಾಡ್ತೇವೆ, ಅರ್ವಿ ಖರೀದಿ ಮಾಡ್ತೇವೆ, ಚಪ್ಪಲ್ಗಳು ಏನೇನೋ ಭಾಳಷ್ಟು ಖರೀದಿ ಮಾಡ್ತೀವಿ. ಮತ್ತೊಂದು ಎಲ್ಲರದು ಭಾವನೆ ಏನ, ಅದ್ರ ಜೊತೆಗೆ ದೇವರು ನಮ್ಗೆ ಹಣ ಭಾಳಷ್ಟು ಕೊಡಬೇಕು, ನಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮಾಧಾನ ಇರಬೇಕು ಅಂತ. ಸುಖ ಶಾಂತಿ ಸಮಾಧಾನ ಬೋಗಾರವೇಸ್ ಮಾರ್ಕೆಟ್ದಾಗ ಸಿಗೋದಿಲ್ಲ, ತಿಳಕೋಡಿ ಮಾರ್ಕೆಟ್ದಾಗ ಸಿಗೋದಿಲ್ಲ, ಬೆಂಗಳೂರಿಗೆ ಸಿಗೋದಿಲ್ಲ, ಯಾವ ಮಾರ್ಕೆಟ್ದಾಗ ಹೋದ್ರೂ ಸಿಗೋದಿಲ್ಲ. ಅದು ಸಿಗೋದು ಇಲ್ಲೇ, ಇಲ್ಲೇ ಸಿಗೋದು.
ಈ ಸಂದರ್ಭದಲ್ಲಿ ಅನೇಕ ಶ್ರಾವಕ ಶ್ರಾವಕಿಯರು ಭಾಗಿಯಾಗಿದ್ದರು. ನಾಳೆ ನವೆಂಬರ್ ಆರರಂದು ಬೃಹತ್ Siddhachakra Mahamandala ವಿಧಾನ ವಿಸರ್ಜನೆಯಾಗಲಿದೆ. Sankalp Shinde, K M M Kannada news, Belagavi.